ನಮಸ್ಕಾರ. ಇಂದು ನಾವು ನಮ್ಮ ರಾಷ್ಟ್ರಗೀತೆಯ ಸುತ್ತ ಹರಡಿಕೊಂಡಿರ್ತಕ್ಕಂಥ ಕೆಲವು ತಪ್ಪು ಅಭಿಪ್ರಾಯಗಳನ್ನ, ಅದಕ್ಕೆ ಕಾರಣವಾದಂತಹ ಚಾರಿತ್ರಿಕ ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಜನಗಣಮನ ರಾಷ್ಟ್ರಗೀತೆಯಲ್ಲಿರ್ತಕ್ಕಂಥ ಅಧಿನಾಯಕ ಐದನೇ ಜಾರ್ಜ್. ಈತ ಭಾರತಕ್ಕೆ ಭೇಟಿ ನೀಡಿದಂಥ ಏಕೈಕ ಬ್ರಿಟಿಷ್ ಚಕ್ರವರ್ತಿ. ಆತನನ್ನ ಸ್ವಾಗತಿಸೋದಕ್ಕೆ ಸ್ವಾಗತ ಮಾಡೋದಕ್ಕೆ ಸ್ವಾಗತ ಮಾಡೋದಕ್ಕಾಗಿ ರವೀಂದ್ರನಾಥ ಠಾಕೂರ್ ಅವರು ಈ ಹಾಡನ್ನ ಬರೆದರು. ಆದ್ರಿಂದ ಈ ಹಾಡಿನಲ್ಲಿರ್ತಕ್ಕಂಥ ಅಧಿನಾಯಕ ಐದನೇ ಜಾರ್ಜ್ ಆಗಿರೋದ್ರಿಂದ ಇದು ಬ್ರಿಟಿಷ್ ಅರಸೊತ್ತಿಗೆಯ ಗುಲಾಮಗಿರಿಯ ಸಂಕೇತ ಆಗಿದೆ. ಈ ಹಾಡಿನಲ್ಲಿ ನೇರವಾಗಿ ಬ್ರಿಟಿಷರ ಆಡಳಿತದಲ್ಲಿದ್ದಂತಹ ಪಂಜಾಬ್, ಸಿಂಧ್, ಗುಜರಾತ್, ಮರಾಠ, ಉತ್ಕಲ, ವಂಗ ಮಾತ್ರ ಕಾಣಿಸ್ಕೊಂಡಿದ್ದಾವೆ. ಕಾಶ್ಮೀರ, ರಾಜಸ್ಥಾನ, ಆಂಧ್ರ ಪ್ರದೇಶ, ಮೈಸೂರು, ಕರ್ನಾಟಕ, ಕೇರಳ ಮುಂತಾದ ಮುಖ್ಯವಾದಂತಹ ಸಾಂಸ್ಥಿಕ ರಾಜ ಸಂಸ್ಥಾನಗಳ ಪ್ರದೇಶಗಳು ಹಾಡಿನಲ್ಲಿ ಉಲ್ಲೇಖಗೊಂಡಿಲ್ಲ. ಅರಬ್ಬಿ ಸಮುದ್ರದ ಉಲ್ಲೇಖ ಕೂಡ ಇಲ್ಲ. ಈ ಹಾಡಿನಲ್ಲಿರ್ತಕ್ಕಂಥ ಅಧಿನಾಯಕ ಐದನೇ ಜಾರ್ಜ್ ಆಗಿರೋದ್ರಿಂದ ಇದು ರಾಷ್ಟ್ರಗೀತೆ ಆಗೋದಕ್ಕೆ ಅರ್ಹ ಅಲ್ಲ ಅಂತಕ್ಕಂಥ ವಾದವ ಬಹಳ ಹಿಂದಿನಿಂದಲೂ ಇದೆ. ಇಂತಹದೇ ವಾದವನ್ನ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ ಮಾರ್ಕಂಡೇಯ ಕಟ್ಜು ತಮ್ಮ ಟ್ವಿಟರ್ನಲ್ಲಿ ಮಾಡಿ ಕೆಲವು ವರ್ಷಗಳ ಹಿಂದೆ ವಿವಾದವನ್ನು ಎಬ್ಬಿಸಿದರು. ಸಾಮಾಜಿಕ ಮಾಧ್ಯಮಗಳಲ್ಲಿ ರಾಜೀವ್ ದೀಕ್ಷಿತ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮಾಡಿದಂಥ ವಿಡಿಯೋ ವೈರಲ್ ಆಗಿ ಹರಿದಾಡಿತ್ತು. ಜುಲೈ ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟ ಆದಂತಹ ಲೇಖನದಲ್ಲಿಯೂ ಕೂಡ ಇದಕ್ಕೆ ಸಂಬಂಧಿಸಿದ ಅಭಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಅದಕ್ಕೆ ಹಿನ್ನೆಲೆ ಇರತಕ್ಕಂಥ ಐತಿಹಾಸಿಕ ಅಂಶಗಳನ್ನ ಚರ್ಚೆ ಮಾಡಲಾಗಿತ್ತು. ಇಂತಹ ತಪ್ಪು ಅಭಿಪ್ರಾಯಗಳಿಗೆ ಮೂಲ ಇಂಗ್ಲಿಷ್ ಪತ್ರಿಕೆಗಳು ಮಾಡಿದಂತಹ ವರದಿಗಳೇ ಕಾರಣ ಆಗಿದ್ದಾವೆ ಅಂತ ನಾವು ಗುರುತಿಸಬಹುದು. ಸಾವಿರದ ಒಂಬೈನೂರ ಹನ್ನೊಂದನೇ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ನಡುವೆ ಕಲ್ಕತ್ತಾದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ನ ಅಧಿವೇಶನ ಜರುಗಿತು. ಈ ಅಧಿವೇಶನದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಬೆಳಗ್ಗೆ ಜನಗಣಮನ ಹಾಡನ್ನ ಸಾರ್ವಜನಿಕವಾಗಿ ಹಾಡಲಾಯಿತು. ಈ ಹಾಡಿನ ಮೂಲ ಹಸ್ತಪ್ರತಿ ದಕ್ಕದೆ ಇರೋದ್ರಿಂದ ಇದು ಎಂದು ರಚನೆ ಆಯಿತು ಅಂತ ನಮಗೆ ಖಚಿತವಾಗಿ ತಿಳಿಯೋದಿಲ್ಲ. ಈ ಹಾಡು ಆದಿ ಬ್ರಹ್ಮ ಸಮಾಜದ ತತ್ವಬೋಧಿನಿ ಪತ್ರಿಕೆಯ ಸಾವಿರದ ಒಂಬೈನೂರ ಹನ್ನೆರಡರ ಜನವರಿ ಸಂಚಿಕೆಯಲ್ಲಿ ಮೊದಲು ಬಾರಿಗೆ ಭಾರತೋ ಭಾಗ್ಯ ವಿಧಾತೋ ಹೆಸರಿನಲ್ಲಿ ಪ್ರಕಟ ಆಯಿತು. ಈ ಪತ್ರಿಕೆಯ ಓದುಗರ ಹೊರತು ಇತರಿಗೆ ಹಾಡು ಬಹಳ ಕಾಲ ಅಜ್ಞಾತವಾಗಿ ಉಳಿದಿತ್ತು. ಮೂಲ ಜನಗಣಮನ ಹಾಡಿನಲ್ಲಿ ಒಟ್ಟು ಐದು ಭಾಗಗಳಿದ್ದು, ಇದರಲ್ಲಿ ಮೊದಲನೇ ಭಾಗವನ್ನ ಮಾತ್ರ ಈಗ ರಾಷ್ಟ್ರಗೀಯ ಗೀತೆ ಅಂತ ಅಂಗೀಕಾರ ಮಾಡಲಾಗಿದೆ. ಹನ್ನೆರಡು ಡಿಸೆಂಬರ್ ಹತ್ತೊಂಬತ್ತು ನೂರ ಹನ್ನೊಂದರಂದು ದೆಹಲಿಯಲ್ಲಿ ನಡೆದಂತಹ ದರ್ಬಾರಿನಲ್ಲಿ ಐದನೇ ಜಾರ್ಜ್ ಆಗ ಆತನ ಲೇಡಿ, ಆತನ ರಾಣಿ ಮೇರಿ ಭಾಗವಹಿಸಿದರು. ಆಗ ಬಂಗಾಳ ವಿಭಜನೆಯನ್ನ ರದ್ದುಪಡಿಸಲಾಯಿತು. ಇಪ್ಪತ್ತಾರು ಡಿಸೆಂಬರ್ ಹತ್ತೊಂಬತ್ತು ನೂರ ಹನ್ನೊಂದರಂದು ಕಲ್ಕತ್ತಾದಲ್ಲಿ ನಡೆದಂತಹ ಅಖಿಲ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಮಾವೇಶಕ್ಕೆ ಐದನೇ ಜಾರ್ಜ್ ಮತ್ತು ಆತನ ಹೆಂಡತಿ ಮೇರಿ ಬಂದಿತ್ತು. ಆ ದಿನ ಬಂಕಿಂ ಚಂದ್ರ ಚಟರ್ಜಿ ಅವರ ವಂದೇ ಮಾತರಂ ಹಾಡನ್ನ ಬಹಳ ಹುಮ್ಮಸ್ಸಿನಿಂದ ಹಾಡಲಾಯಿತು. ಡಿಸೆಂಬರ್ ಇಪ್ಪತ್ತೇಳರಂದು ಕಾಂಗ್ರೆಸ್ ಅಧಿವೇಶನದ ಎರಡನೇ ದಿನದ ಕಾರ್ಯಕ್ರಮಗಳನ್ನ ಜನಗಣಮನ ಹಾಡಿನೊಂದಿಗೆ ಪ್ರಾರಂಭ ಮಾಡಲಾಯಿತು. ಇದಕ್ಕೆ ರವೀಂದ್ರನಾಥ್ ಠಾಕೂರ್ ಮೊಮ್ಮಗ ಸಂಗೀತವನ್ನು ಸಂಯೋಜನೆ ಮಾಡಿದ್ರು. ಹ್ಯಾರಿಸ್ ರಸ್ತೆಯಲ್ಲಿದ್ದಂಥ ನಿರಂತರ ಸೇನ್ ಮನೆಯಲ್ಲಿ ಈ ಹಾಡನ್ನು ಹಾಡೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ರು. ಜನಗಣಮನ ಹಾಡನ್ನ ಹಿಂಬಾಲಿಸಿ ರಾಮಾನುಜ ಚೌಧರಿ ಅವರು ಬರೆದಿದ್ದಂತಹ ಹಿಂದಿಯಲ್ಲಿದ್ದಂತಹ ಬಾದ್ಶಾ ಹಮಾರ ಅಂತಕ್ಕಂಥ ಬ್ರಿಟಿಷ್ ಚಕ್ರವರ್ತಿಯನ್ನು ಹೊಗಳ್ತಕ್ಕಂಥ ಹಾಡನ್ನು ಕೂಡ ಹಾಡಲಾಯಿತು. ಈ ಹಾಡು ಐದನೇ ಜಾರ್ಜ್ ಹೊಗಳಿಕೆಗಾಗಿ ಬರೆಯಲಾಗಿತ್ತು. ಕಾಂಗ್ರೆಸ್ ಅಧಿವೇಶನ ಇಪ್ಪತ್ತೆಂಟು ಡಿಸೆಂಬರ್ ಹತ್ತೊಂಬತ್ತು ನೂರ ಹನ್ನೊಂದರಂದು ಮುಕ್ತಾಯಗೊಂಡಾಗ ರವೀಂದ್ರನಾಥ್ ಠಾಕೂರ್ ಅವರ ಸೊಸೆ ಸರಳಾ ಘೋಷಾಲ್ ನಮೋ ಹಿಂದೂಸ್ತಾನ್ ಅಂತಕ್ಕಂಥ ಹಾಡನ್ನ ಹಾಡಿದರು. ಕಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದ ವರದಿಯನ್ನ ಆಂಗ್ಲೋ ಇಂಡಿಯನ್ ಹಾಗೇನೆ ಭಾರತೀಯ ಪತ್ರಿಕೆಗಳು ವರದಿ ಮಾಡಿದ್ದವು. ಆಂಗ್ಲೋ ಇಂಡಿಯನ್ ಪತ್ರಿಕೆಯ ವರದಿಗಾರರಿಗೆ ಭಾರತೀಯ ಭಾಷೆಗಳ ಬಗ್ಗೆ ಮತ್ತೆ ಬಂಗಾಳಿ ಮತ್ತು ಹಿಂದಿ ಭಾಷೆಗಳ ನಡುವೆ ಇರತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇರಲಿಲ್ಲ. The English man ಪತ್ರಿಕೆ ರವೀಂದ್ರನಾಥ ಠಾಕೂರ್ ಚಕ್ರವರ್ತಿಯನ್ನು ಹೊಗಳಿ ಈ ಹಾಡನ್ನು ಹಾಡಿದ್ರು ಅಂತ ಬರೀತು. The statesman ಪತ್ರಿಕೆಯ ವರದಿಯಲ್ಲೂ ಕೂಡ ಇದೇ ತಪ್ಪು ಅನುಸರಿಸಿತು. ಜನಗಣಮನ ಮತ್ತು ನಂತರ ಹಾಡಲಾದ ಹಾಡುಗಳ ನಡುವೆ ಯಾವುದೇ ಸಂಬಂಧ ಇರಲಿಲ್ಲ. ಆಂಗ್ಲೋ ಇಂಡಿಯನ್ ಪತ್ರಿಕೆಗಳ ವರದಿಗಳಿಗಿಂತ ಬೇರೆಯಾಗಿ ಬಂಗಾಳಿಯ ಅಮೃತ ಬಜಾರ್ ಪತ್ರಿಕೆ ಈ ಎರಡೂ ಹಾಡುಗಳ ನಡುವಿನ ವ್ಯತ್ಯಾಸವನ್ನು ಸರಿಯಾಗಿ ಗುರುತಿಸಿ ವರದಿ ಮಾಡಿತು. ಭಾರತೀಯರು ನಡೆಸ್ತಾ ಇದ್ದಂತಹ the Indian ಹೆಸರಿನ ಇಂಗ್ಲಿಷ್ ಪತ್ರಿಕೆಯು ಕೂಡ ಇದನ್ನು ಸರಿಯಾಗಿ ವರದಿ ಮಾಡಿತ್ತು. ಕಾಂಗ್ರೆಸ್ ಅಧಿವೇಶನದ ಅಧಿಕೃತ ವರದಿಯಲ್ಲಿ ಇದನ್ನು ಸ್ಪಷ್ಟವಾಗಿ the proceedings commenced with a patriotic song composed by Babu Rabindranath Tagore. After that a song of welcome to the their imperial majesty compounded for the occasion with song by the choir ಅಂತ ತಿಳಿಸಲಾಗಿದೆ. ಮುಂದೆ ಇಪ್ಪತ್ತೈದು ಜನವರಿ ಹತ್ತು ಸಾವಿರ ಸಾವಿರದ ಒಂಬೈನೂರ ಹನ್ನೆರಡರಂದು ಮಹರ್ಷಿ ಭವನದಲ್ಲಿ ಪ್ರಾರ್ಥನೆ ಗೀತೆಯಾಗಿ ಹಾಡನ್ನ ಹಾಡಲಾಯಿತು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಚಿತ್ತರಂಜನ್ ದಾಸ್ ಇದು ನಮ್ಮ ಹೆಮ್ಮೆಯ ಮತ್ತು ಭಾರತದ ಗೆಲುವಿನ ಹಾಡು ಅಂತ ಪರಿಚಯ ಮಾಡಿಕೊಟ್ರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ರವೀಂದ್ರನಾಥ ಠಾಕೂರ್ ಪುಲಿನ್ ಬಿಹಾರಿ ಅವರಿಗೆ ಬರೆದಂತ ಪತ್ರದಲ್ಲಿ ತಮ್ಮ ಹಾಡನ್ನು ಕುರಿತಾಗಿ ಸ್ಪಷ್ಟನೆಯನ್ನ ನೀಡಿರ್ತಾರೆ. ಹತ್ತು ನವೆಂಬರ್ ಹತ್ತೊಂಬತ್ತು ನೂರ ಮೂವತ್ತೇಳರ ಈ ಪತ್ರದಲ್ಲಿ ರವೀಂದ್ರನಾಥ್ ಠಾಕೂರ್ ಅವರು ಜಾರ್ಜನ್ನ ಹೊಗಳಿ ಬರೆಯೋದಕ್ಕೆ ಬ್ರಿಟಿಷ್ ಅಧಿಕಾರಿಯೊಬ್ಬರು ನನ್ನ ಕೇಳ್ಕೊಂಡಿದ್ರು. ಇದಕ್ಕೆ ಉತ್ತರವಾಗಿ ನಾನು ಜನಗಣಮನವನ್ನ ಬರೆದೆ. ಇದರ ಅಧಿನಾಯಕ ಭಾರತೀಯ ಜನತೆಯ ಮನದಲ್ಲಿ ಯುಗ ಯುಗಗಳಿಂದ ನೆಲೆಯಾಗಿರ್ತಕ್ಕಂಥ ದೈವರೂಪಿಯೇ ಹೊರತು ಹುಲು ಮಾನವರಲ್ಲ ಅಂತ ತಿಳಿಸಿದರು. ಹತ್ತೊಂಬತ್ತು ಮಾರ್ಚ್ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಂದು ಬರೆದ ಪತ್ರದಲ್ಲೂ ಕೂಡ ಇದನ್ನ ಇನ್ನೊಂದ್ಸಲ ಸ್ಪಷ್ಟವಾಗಿ ಹೇಳಿದ್ರು. ಐದನೇ ಜಾರ್ಜ್, ಆರನೇ ಜಾರ್ಜ್ ಅಥವಾ ಯಾವುದೇ ಜಾರ್ಜ್ ಕಾಲಾತೀತವಾಗಿ ಮಾನವ ವಿಧಾತರಾಗಿರೋದಕ್ಕೆ ಸಾಧ್ಯ ಇಲ್ಲ. ಭಾರತದ ವಿಧಾತ ಅದರ ಏಳು ಬೀಳುಗಳಲ್ಲಿ ಜನರಿಗೆ ದಾರಿ ತೋರಿಸ್ತಕ್ಕಂಥ ಮಾನವಾತೀತವಾದಂಥ ಶಕ್ತಿ ಅಂತ ರವೀಂದ್ರನಾಥ್ ಠಾಕೂರ್ ಹಲವು ಬಾರಿ ಸ್ಪಷ್ಟನೆ ನೀಡಿದ್ರು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಸುಭಾಷ್ ಚಂದ್ರ ಬೋಸ್ ಜನಗಣಮನವನ್ನ ಅಧಿಕೃತ ರಾಷ್ಟ್ರಗೀತೆಯಾಗಿ ಪರಿಗಣನೆ ಮಾಡಬೇಕಂತಕ್ಕಂಥ ಪ್ರಸ್ತಾವನೆಯನ್ನ ಮಂಡಿಸಿದ್ರು.
ಹನ್ನೊಂದು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಜರ್ಮನ್ ಇಂಡಿಯಾ ಸೊಸೈಟಿ ಹ್ಯಾಂಬರ್ಗ್ನ ಹೋಟೆಲ್ ಅಟ್ಲಾಂಟಿಕದಲ್ಲಿ ಸೇರಿದಾಗ ಈ ಹಾಡನ್ನ ಹ್ಯಾಂಬರ್ಗ್ ರೇಡಿಯೋದ ಸಿಂಫನಿ ಆರ್ಕೆಸ್ಟ್ರಾ ಸ್ವತಂತ್ರ ಭಾರತದ ರಾಷ್ಟ್ರಗೀತೆ ಅಂತ ನುಡಿಸಿ ಬಿತ್ತರಿಸಿತು. ಈಗ ನಾವು ರವೀಂದ್ರನಾಥ ಠಾಕೂರರ ಹಿನ್ನೆಲೆ ಮತ್ತು ಜನಗಣಮನದ ಉಳಿದ ಭಾಗಗಳಲ್ಲಿ ಏನಿದೆ ಅಂತ ನೋಡೋಣ. ಸಾವಿರದ ಒಂಬೈನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳವನ್ನ ವಿಭಜನೆ ಮಾಡಿದಾಗ ರವೀಂದ್ರನಾಥ ಠಾಕೂರ್ ಅವರು ಭಾರಿಯಾಗಿ ವಿರೋಧಿಸಿರ್ತಾರೆ. ಹಾಗೆಯೇ ಕೆಲ ದೇಶಭಕ್ತಿ ಗೀತೆಗಳನ್ನು ಕೂಡ ಅವರು ಬರೆದಿರ್ತಾರೆ. ಅದರಲ್ಲಿ ಒಂದಾದಂತಹ ಅಮರ್ ಸೋನಾರ್ ಬಾಂಗ್ಲಾ ಅಂತಕ್ಕಂಥ ಹಾಡು ಮುಂದೆ ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾಗಿ ರಾಷ್ಟ್ರಗೀತೆಯಾಗಿ ಪರಿಗಣಿತವಾಗುತ್ತೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ರವೀಂದ್ರನಾಥ್ ಠಾಕೂರ್ ಲಾರ್ಡ್ ಚೆಲ್ಮ್ಸ್ಫೋರ್ಡ್ ನೈಟ್ಹುಡ್ ಪದವಿಯನ್ನು ಕೊಟ್ಟಾಗ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ವಿರೋಧಿಸಿ ಅವರು ಆ ಪದವಿಯನ್ನ ನಿರಾಕರಿಸ್ತಾರೆ. ಜನಗಣಮನದ ಎರಡನೇ ಭಾಗ ಭಾರತೀಯತೆಯ ವೈವಿಧ್ಯತೆಯನ್ನ, ಜನಗಣಮನದ ಎರಡನೆಯ ಭಾಗ ಭಾರತೀಯರ ಮತ್ತು ಭಾರತೀಯತೆಯ ವೈವಿಧ್ಯವನ್ನ, ಅದು ಹೇಗೆ ಹಲವು ಧರ್ಮ ಸಂಸ್ಕೃತಿಗಳ ನೆಲೆವೀಡಾಗಿದೆ ಅನ್ನೋದನ್ನ, ಪೂರ್ವ ಪಶ್ಚಿಮಗಳ ಸಂಗಮವನ್ನ ತಿಳಿಸ್ತದೆ. ಮೂರನೆಯ ಭಾಗದಲ್ಲಿ ಭಾರತದ ರಥಿಕ ಸಾರಥಿಯನ್ನ, ಆತನ ಶಂಖವನ್ನ ಅಂದ್ರೆ ಕೃಷ್ಣನನ್ನ ನೀಡ್ತೈತೆ. ಇದರ ಜೊತೆಗೆ ಭಾರತೀಯ ಮಾತೆಗೆ ನಮನವನ್ನ ಸಲ್ಲಿಸ್ತದೆ. ನಾಲ್ಕನೆಯ ಭಾಗದಲ್ಲಿ ಕರುಣಾಮಯಿಯಾದ ದೇಶದ ಜನನಿ ಭಾರತ ಮಾತಾ, ದೇಶಕ್ಕೆ ಮಾತೃಕೆಯನ್ನ ಮತ್ತೆ ಮನ್ವಂತರಗಳಲ್ಲಿ ಮಕ್ಕಳನ್ನ ಸಲಹಿದ ಸ್ನೇಹಮಯಿ ಮಾತೆಯನ್ನ ನಮಿಸ್ತದೆ. ಐದನೆಯ ಭಾಗದಲ್ಲಿ ಭಾರತ ಮಾತೆಯ ಪುನರುತ್ಥಾನ ಗಳಿಗೆಯನ್ನ ನಿರೀಕ್ಷೆ ಮಾಡುತ್ತೆ. ಹಾಗೆಯೇ ತಾಯಿಯ ಕರುಣೆ ನಸುಕಿನ ಬಿಸಿಲು ತರತಕ್ಕಂಥ ಹಿತಕರ ವಾತಾವರಣ ತರುತ್ತೆ ಅಂತ ಭಾಗವಾಗುತ್ತೆ. ಆದ್ರಿಂದ ರವೀಂದ್ರನಾಥ ಠಾಕೂರ್ ಅವರು ಐದನೇ ಜಾರ್ಜನನ್ನ ಹೊಗಳಿ ಭಾರತೋ ಭಾಗ್ಯ ವಿಧಾತ ಬರೆಯಲಿಲ್ಲ, ಹೊಗಳಿ ಬರೆಯಲೇಬೇಕಂತಕ್ಕಂಥ ಕೋರಿಕೆಯ ಹಿನ್ನೆಲೆಯಲ್ಲಿ ಚಕ್ರವರ್ತಿಯ ಬದಲು ಭಾರತ ಮಾತೆಯನ್ನು ಭಾರತೀಯರಿಗೆ ದಾರಿ ತೋರಬಲ್ಲ ರಥಿಕ ಅಧಿನಾಯಕನನ್ನಾಗಿ ಕುರಿತು ಅವರು ಬರೆದರು. ಕಲ್ಕತ್ತಾದ ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು ಇರಲಿಲ್ಲ. ಹಾಗೆ ಇದ್ದಿದ್ರೆ ಅವರಿಬ್ಬರು ಸೇರಿ ರವೀಂದ್ರನಾಥ ಠಾಕೂರ್ರಿಂದ ಬ್ರಿಟಿಷ್ ಗುಲಾಮಗಿರಿಯ ಹಾಡನ್ನ ಬರೆಸಿದ್ರು ಅಂತಕ್ಕಂಥ ಇನ್ನೊಂದು ಸುಳ್ಳು ಸುದ್ದಿ ದೇಶದ ಉದ್ದಗಲದಲ್ಲಿ ಪ್ರಚಾರ ಆಗ್ತಾ ಇತ್ತು ಅನ್ನೋದಕ್ಕೆ ಯಾವುದೇ ಸಂಶಯವು ಈ ಸಂದರ್ಭದಲ್ಲಿ ನಮಗೆ ಈಗ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಉಳಿಯೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ತಪ್ಪು ತಿಳುವಳಿಕೆಗಳಿಗೆ ಒಳಗಾಗ್ತಕ್ಕಂಥ ಇತರ ಚಾರಿತ್ರಿಕ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.